ತನ್ನೊಳಗೆ ತಿಳಿಯದೆ ತಿಳಿದ
ಶಿವನೇ.
ಕದಂಬವನದ ಪಯಣ ಮೊಟಕುಗೊಂಡಿ ಇಲ್ಲಿಗೆ ಆಗಮಿಸಿ ಇಲ್ಲಿಂದ ಅವಳನ್ನು ಸ್ವಾಧೀನಗೊಳಿಸಿ ಶೋಣಿತಾನಗರವನ್ನು ಸೇರಿಸಿ ನಮ್ಮೊಡೆಯನಲ್ಲಿ ಸಂತೋಷವನ್ನು ಊರ್ಜಿತಗೊಳಿಸಿ ರಕ್ತಬೀಜದ ಸಾಮರ್ಥ್ಯ ಏನು ಅನ್ನುವುದನ್ನು ಪ್ರಪಂಚಕ್ಕೆ ಕಾಣಿಸೋಣ. ಈ ಭಾವದಿಂದ ನಾನು ಹೊರಟು ಬಂದದ್ದು. ನನ್ನದಾದ ದೃಢವಾದ ನಿರ್ಧಾರ ಸಡಿಲಗೊಳ್ಳುವಂತಹ ಬಗೆಯಾಗಿ ಹೋಯಿತು. ಯಾಕೆ? ಓ ಸರಿಯೇ, ಇಲ್ಲಿ ನೆಲೆಸಿದ ಹೆಣ್ಣು ಸಾಮಾನ್ಯಳಲ್ಲ. ಕೇವಲ ಮರಣದ ಭೀತಿಯಿಂದ ಇಲ್ಲದೇ ಇದ್ದದ್ದನ್ನು ಕಲ್ಪಿಸಿ ರಕ್ತಬೀಜ ಆಡುತ್ತಾ ಇದ್ದಾನೆ ಎನ್ನುವ ಹಾಗೆ ಒಡೆಯ ಭಾವಿಸಿದನೆ ಅಲ್ಲ. ನನಗಿಂತ ಚೆನ್ನಾಗಿ ಈ ಪ್ರಪಂಚವನ್ನು ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯವುಳ್ಳ ಶುಂಭದರಿಗೆ ಅರ್ಥವಾಗಿಯೂ ಈ ವಿಧವಾಗಿ ಆಡುವುದಕ್ಕೆ ಮುಂದಾದನು. ನೋಡೋಣ, ನೋಟ ಮಾತ್ರದಿಂದಲೇ ಅರಿತುಕೊಳ್ಳುವುದಕ್ಕೆ ಸಾಧ್ಯವೇ ಇದೆ ಅನ್ನುವುದನ್ನು ಈಗಲೂ ನಮಗೆ ಒಪ್ಪಿಕೊಳ್ಳುವುದಕ್ಕೆ ಕಷ್ಟ ಆಗುತ್ತೆ. ಅರ್ಥವಾಗುವುದಾದರೆ ಯಾಕೆ ಚಂಡಮುಂಡರಿಗೆ ಅರ್ಥ ಆಗಲಿಲ್ಲ? ಯಾಕೆ ಧೂಮ್ರಾಕ್ಷನಿಗೆ ಗೊತ್ತಾಗಲಿಲ್ಲ? ಸುಗ್ರೀವ ಘನ ವಿವೇಕಿ, ಏನೋ ಕಲ್ಪಿಸಿದ. ಆ ಮಟ್ಟಕ್ಕೆಲ್ಲ ನಾವು ಬೆಳೆಯುವಷ್ಟು ನಮಗೆ ಆಯುಷ್ಯ ಉಂಟೋ ಇಲ್ಲೋ ನಮಗೆ ಗೊತ್ತಿಲ್ಲ. ಆದರೂ ಬಂದವಳು ಏನು ಅನ್ನುವುದನ್ನು ಕಂಡುಕೊಳ್ಳುವುದಕ್ಕೆ ಸಾಧ್ಯವಿದೆ ಅನ್ನುವುದನ್ನು ಒಮ್ಮೆ ಪರೀಕ್ಷಿಸಬೇಕು. ಎಲ್ಲಿದೆ ಆ ಬೆಳಕಿನ ಮೂಲ? ಅರಸುತ್ತಾ ಎಂತಹ ಗಾಢ ವೈಭವ ಇದು. ಓಂಕಾರೇಶ್ವರ. ಏನ್ ಹೇಳಬೇಕು? ಹೌದಲ್ಲ, ಇಚ್ಛಾಕ್ರಿಯಾ ಜ್ಞಾನ, ಸೃಷ್ಟಿ ಸ್ಥಿತಿ ಲಯ, ಅಕಾರ ಉಕಾರ ಮಕಾರ, ಸ್ವರ್ಗ ಮರ್ತ್ಯ ಪಾತಾಳ, ಎಲ್ಲ ಮೂರೇ. ಈ ಮೂರನ್ನು ಮೀರಿ ವ್ಯವಹರಿಸಬಲ್ಲಂತಹ ಸಾಮರ್ಥ್ಯ ಯಾವನಿಗೂ ಇಲ್ಲ. ಹೇಳಿಕೆಗೆ ಹೇಳ್ತೇವೆ 14 ಲೋಕ, ಅದು ಮೂರು ಲೋಕದ ವ್ಯಾಪ್ತಿಯ ಒಳಗೆ ಇರುವುದನ್ನು ಎಷ್ಟು ಸಾಧಿಸಿದರು ಈ ಪರಿಧಿಯನ್ನು ಉತ್ತರಿಸುವುದಕ್ಕೆ ಯಾವನಿಗೂ ಸಾಮರ್ಥ್ಯ ಇಲ್ಲ. ಹಾಗಿದ್ರೆ ಮೂರು ಲೋಕದಲ್ಲಿ ಎಲ್ಲಿ ತಿರುಗಿದ್ರೂ ನಮಗೆ ಕಾಣಿಸದೇ ಇದ್ದ ಇವಳು ಇಂದಿಗೆ ಅಲ್ಲಿಂದ ಬಂದರು. ಹಾಗಿದ್ರೆ ಮೂರು ಲೋಕದ ವ್ಯಾಪ್ತಿಗಿಂತ ಆಚೆಯೂ ಇರಬಲ್ಲವಳು, ಆಚೆಯೇ ಇರಬಲ್ಲವಳು, ಬೇಕಾದಾಗ ಮಾತ್ರ ಅದರೊಳಗೆ ಬರಬಲ್ಲವಳು ಅನ್ನುವುದು ಇದರಿಂದ ಸ್ಪಷ್ಟವಾಗುತ್ತಾ ಇದೆ. ಇಂಥವಳನ್ನು ಕೆಣಕಿ ದಾನವ ಕುಲದ ಸರ್ವನಾಶವಾಗುವ ಕಾಲ ಒದಗಿತಲ್ಲ ಶಿವನೇ ಮಾಡಲೇನು. ಕೆಲವು ಸಲ ಏನಾಗುತ್ತದೆ, ರೋಗ ಗೊತ್ತಿರುವುದಿಲ್ಲ, ಆಪತ್ತನ್ನು ಅನುಭವಿಸಬೇಕಾಗಿ ಬರ್ತದೆ. ರೋಗ ಗೊತ್ತಾಗ ಔಷಧವನ್ನು ಮಾಡಿ ಗುಣಪಡಿಸಿಕೊಳ್ಳಿಕ್ಕೆ ಬರ್ತದೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಹಾಗಲ್ಲ, ಸಂಕಟವೂ ತಪ್ಪುವುದಿಲ್ಲ, ರೋಗವೂ ತಿಳಿದಿರ್ತದೆ, ಆದರೆ ಔಷಧ ಮಾತ್ರ ನಮಗದಕ್ಕೆ ಪಥ್ಯವಾಗಿ ಸಿಗುವುದಿಲ್ಲ. ನಮಗಾದದ್ದು ರೋಗ ಎನ್ನುವುದು ಗೊತ್ತಾಗಿದೆ, ಇದಕ್ಕೆ ಔಷಧ ಯಾವುದು ಅಂತಲೂ ಗೊತ್ತಿದೆ, ನಮಗ ಪಥ್ಯ ಆಗುವುದಿಲ್ಲ. ಶಿವನೇ ಮಾಡಲೇನು. ಹಾಗಾಗಿ ಸಮಷ್ಟಿ ಚಿಂತನೆಯನ್ನು ಬಿಡೋಣ, ವ್ಯಕ್ತಿ ಚಿಂತನೆಯಷ್ಟೇ ಸಾಕು. ಏನು ಮಾಡಬೇಕು? ಹಲವು ವ್ಯಕ್ತಿಗಳು ಕೂಡಿದರೂ ಒಂದು ಸಮಷ್ಟಿ. ಶುಂಭದೊರೆಯಲ್ಲಿ ಒಂದು ಹೇಳಿದೆ, ಹೋಗಿ ಅಡಿಗೆ ಬೇಡ ಹೇಳಿದವ. ಯಾಕೆ ಬೇಡ ಹೇಳಿದ ಅನ್ನುವುದು ನಮಗರ್ಥ ಆಗಬೇಕೋ ಬೇಡ? ಅಡಿಗೆರಾಗಿದ್ರು ಬದುಕಿ ಉಳಿಯುವ ಸಂದರ್ಭ ಇದ್ರಲ್ಲೂ ಅಡಿಗೆರಾಗಬೇಕಾಗುತ್ತೆ. ನೋಡೋಣ, ಶುಂಭದೊರೆಗೆ ಒಂದು ದಾರಿ ದೀಪ. ನಾನು ಅಡಿಗೆರಾಗಿದ್ದೆ, ನನಗೆ ರಕ್ಷಣೆ ಸಿಕ್ಕಿದ್ದು. ಹಿಂದಿನಿಂದ ಒಂದು ಶುಂಭನ ಕಿರೀಟ ಬಿಟ್ಟು ಅಡ್ಡ ಬಿದ್ದ ಅಲ್ಲ, ತಲೆಯ ಮೇಲಿರುವ ಕಿರೀಟ ತಲೆಯ ಸಹಿತ ಹೋಗ್ಲಿ ಅಂತ ಹೋರಾಡಿ ನೋಡೋಣ ಮುಂದೆ.
ಜಯ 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 ಸರ್ವೇಶ್ವರಿ ಲೋಕಜನನಿ ಮಹಾತಾಯಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ರಕ್ತಬೀಜಾಕ್ಷಣ ಅಭಿವಾದಗಳು.
ಎದ್ದೇಳು. ಏನಯ್ಯ?
ದೈತ್ಯಾಗ್ರಸರನಾದ ಶುಂಭಾಖ್ಯ ಬಯಸಿದ ಏನೋ ನಿಭವತ್ತೆ ನೀವೇ ಏನು?
ಹಾಗೆ ಭಾವಿಸಿದ್ರೆ
ಮುಖ ಕಾಣುವಾಗ ಗೊತ್ತಾಗ್ತದೆ. ಸ್ವಭಾವಕ್ಕಾಗಿ ಪ್ರಶ್ನೆ ಮಾಡಿ. ಚಂದ್ರೋಪಮವಾದ ಅಮೃತೋಪಮವಾದ ಹಿತವಾದಂತಹ ದೃಷ್ಟಿಯಿಂದ ಕಡೆಯಿಂದ ಇತ್ತ ಕಡೆಗೆ ಹರಿದು ಬರಲಿ. ಬದಲಾಗಿ ಬಹಳವಾಗಿ ತಪಿಸುವ ಗುಣವುಳ್ಳ ಸೂರ್ಯನಂತೆ ದಾನವ ಸಾಮ್ರಾಜ್ಯವನ್ನು ಹೊತ್ತಿ ಉರಿಸುವಂತಹ ಪ್ರಬಲವಾದ ಕಿರಣವನ್ನು ಬೀರುತ್ತಾ ಇದೆ.
ಹೌದು.
ಅದನ್ನು ಬಿಟ್ಟು ಬಿಟ್ಟು.
ಯಾಕೆ?
ಇಷ್ಟರವರೆಗೆ ಸೂರ್ಯಮುಖಿಯಾಗಿ ಆಯ್ತದೆ. ಇನ್ನಾದ್ರೂ ಚಂದ್ರಮುಖಿಯ.
ಸೂರ್ಯಮುಖಿ.
ತಂದಿರುವ ಹನ್ನೊಂದಣವನ್ನು ಯಾರು ಹೇಗೆ ಶೋಣಿತ ಅರಮನೆಗೆ ಸೇರಿ ನಮ್ಮೊಡೆಯನೊಂದಿಗೆ ನಿನ್ನ ವಿವಾಹ ನೆರವೇರಿ ಅನವರತ ನಿನ್ನ ಪಾದ ಸೇರಿ ಬದುಕಿನ ಧನ್ಯತೆಯನ್ನೇ ಗಳಿಸಿ ನಿಶ್ಚಿಂತರಾಗಿ ಪ್ರಾಣ ಕೂತಿದ್ದೇವೆ, ಬರಬೇಕು.
ಈಗಾಗಲೇ ಅತ್ಯುನ್ನತ ಪದವಿಯನ್ನು ಏರಿದ್ದಾನೆ ನೋಡಿ ಶುಂಭ.
ಅದು
ಬಣ್ಣನೆಯ ಮಾತುಗಳನ್ನಾಡಿ ಮತ್ತು ಎತ್ತರಕ್ಕೆ ಏರಿಸಿಯೇ ಬಂದಿರು. ಅವನನ್ನು ಇಳಿಸುವ ಸಲುವಾಗಿ ಕದಮ ಕಾಂತಾರದಲ್ಲಿ ಸಾಕಾರಗೊಂಡಿದ್ದೇನೆ. ಏನು ಬರಲಿಲ್ಲ, ಏನು ಬರಲಿಲ್ಲ ಅಂತ ನೋಡುವುದು. ಅವನು ಬರಲಿಲ್ಲ, ತನ್ನವರನ್ನೆಲ್ಲ ಕಳುಹಿಸಿಕೊಟ್ಟ, ನನ್ನ ಕೈಯಿಂದಲೇ ಕೊಲ್ಲಿಸಿದ. ಬಾರದೆ ಉಳಿದ ಅವನನ್ನ ಪೊಗಳುವ ರಣಹೇಡಿ. ಸತ್ತ ಮಾತ್ರ.